ಮಾರ್ಗಶೀರ್ಷ ಚಂಪಾ ಷಷ್ಠಿ, ಡಿಸೆಂಬರ್ 2025. ನಮಸ್ಕಾರ ಭಕ್ತಾದಿಗಳೇ, ಯುವ ಬೆಳಕು ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಶೃಂಗಸ್ಟಾರ್ ಮಾರ್ಗಶೀರ್ಷ ಮಾಸದ ಅತ್ಯಂತ ಶ್ರೇಷ್ಠ ದಿನವಾದ ಚಂಪಾ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ಈ ಬಾರಿ ಡಿಸೆಂಬರ್ ತಿಂಗಳಿನಲ್ಲಿ ಅತ್ಯಂತ ವಿಶೇಷ ಯೋಗದೊಂದಿಗೆ ಬಂದಿದೆ. ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಶಿವನ ಅವತಾರವಾದ ಖಂಡೋಬಾನ ಕೃಪೆಗೆ ಪಾತ್ರರಾಗಲು ಈ ದಿನ ಅತ್ಯಂತ ಶುಭದಾಯಕ. ಜೀವನದಲ್ಲಿ ದಾರಿದ್ರ್ಯ ದೂರವಾಗಿ ಜ್ಞಾನದ ಬೆಳಕು ಮೂಡಲು ಈ ದಿನ ಏನು ಮಾಡಬೇಕು? ಪೂಜೆಯ ಸರಿಯಾದ ಸಮಯ ಯಾವುದು? ಇವೆಲ್ಲವನ್ನೂ ನಮ್ಮ ಯುವ ಬೆಳಕು ಚಾನೆಲ್ನಲ್ಲಿ ಇಂದು ವಿವರವಾಗಿ ತಿಳಿಯೋಣ. 1. ದಿನಾಂಕ ಮತ್ತು ಪೂಜಾ ಮುಹೂರ್ತ. ಯುವ ಬೆಳಕು ವೀಕ್ಷಕರಿಗಾಗಿ ಡಿಸೆಂಬರ್ ತಿಂಗಳ ನಿಖರ ಮಾಹಿತಿ ಇಲ್ಲಿದೆ. ದಿನಾಂಕ ಡಿಸೆಂಬರ್ 25, 2025, ಗುರುವಾರ. ತಿಥಿ ವಿವರ: ಷಷ್ಠಿ ತಿಥಿಯು ಡಿಸೆಂಬರ್ 25ರಂದು ಇಡೀ ದಿನ ಇರಲಿದ್ದು, ಸುಬ್ರಹ್ಮಣ್ಯ ಆರಾಧನೆಗೆ ಈ ಗುರುವಾರ ಅತ್ಯಂತ ಮಂಗಳಕರ. ಶುಭ ಮುಹೂರ್ತ ಬೆಳಿಗ್ಗೆ 6:40ರಿಂದ 9:45ರವರೆಗೆ ಪೂಜೆ ಮಾಡಲು ಅತ್ಯಂತ ಶ್ರೇಷ್ಠವಾದ ಸಮಯ. 2. ಪೌರಾಣಿಕ ಹಿನ್ನೆಲೆ ಮತ್ತು ವಿಶೇಷ ಮಾಹಿತಿಗಳು. ಕಾರ್ತಿಕೇಯನ ವಿಜಯ. ಮಾರ್ಗಶೀರ್ಷ ಷಷ್ಠಿಯಂದೇ ಕಾರ್ತಿಕೇಯನು ತಾರಕಾಸುರನನ್ನು ಸಂಹರಿಸಿ ಲೋಕಕ್ಕೆ ಶಾಂತಿ ತಂದನು. ಖಂಡೋಬಾ ಮತ್ತು ಅರಿಶಿನದ ಮಹಿಮೆ. ಶಿವನು ಖಂಡೋಬಾ ರೂಪದಲ್ಲಿ ಮಣಿಮಲ್ಲಾಸುರರನ್ನು ಮರ್ದಿಸಿದ ದಿನವಿದು. ಈ ದಿನ ದೇವರಿಗೆ ಅರಿಶಿನದ ಭಂಡಾರ ಅರ್ಪಿಸುವುದು ಅತ್ಯಂತ ಮಂಗಳಕರ. ಇದು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತದೆ. ಸಂಪಿಗೆ ಹೂವಿನ ಆರಾಧನೆ. ಚಂಪಾ ಅಥವಾ ಸಂಪಿಗೆ ಹೂಗಳಿಂದ ಸುಬ್ರಹ್ಮಣ್ಯನನ್ನು ಪೂಜಿಸುವುದರಿಂದ ದಾಂಪತ್ಯ ಕಲಹಗಳು ದೂರವಾಗಿ ಶಾಂತಿ ನೆಲೆಸುತ್ತದೆ. ಬದನೆಕಾಯಿ ಪಲ್ಯದ ನೈವೇದ್ಯ. ಈ ದಿನ ವಿಶೇಷವಾಗಿ ಬದನೆಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ನೈವೇದ್ಯ ಮಾಡುವುದು ಸಂಪ್ರದಾಯ. ಇದು ಜೀವನದಲ್ಲಿ ಸರಳತೆ ಮತ್ತು ಭಕ್ತಿಯನ್ನು ಸಂಕೇತಿಸುತ್ತದೆ. 3. ಶಕ್ತಿಶಾಲಿ ಮಂತ್ರ. ಪೂಜೆಯ ಸಮಯದಲ್ಲಿ ನಿಮ್ಮ ಕಷ್ಟಗಳ ನಿವಾರಣೆಗಾಗಿ ಈ ಮಂತ್ರವನ್ನು ಪಠಿಸಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ಡಿಸೆಂಬರ್ 25ರ ಈ ಶುಭ ಗುರುವಾರದಂದು ಮರೆಯದೆ ಸುಬ್ರಹ್ಮಣ್ಯ ಸ್ವಾಮಿಯ ಮತ್ತು ಖಂಡೋಬಾನ ಆರಾಧನೆ ಮಾಡಿ. ನಿಮ್ಮ ಬದುಕಿನ ಎಲ್ಲ ಕತ್ತಲೆಗಳು ದೂರವಾಗಿ ಸುಖದ ಯುವ ಬೆಳಕು ಹರಿಯಲಿ ಎಂದು ನಾವು ಆಶಿಸುತ್ತೇವೆ. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡಿ. ಇಂತಹ ನಿಖರ ಧಾರ್ಮಿಕ ವಿಷಯಗಳಿಗಾಗಿ ಯುವ ಬೆಳಕು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಓಂ.